ನಿಮ್ಗೆ ಗೊತ್ತಿರೋ ಹಾಗೆ ಭೀಮಾ ಸಿನಿಮಾದ ಪ್ರಮೋಷನ್ ಈ ನಡುವೆ ಭರ್ಜರಿಯಾಗಿ ಸಾಗ್ತಾ ಇದೆ. ಹಾಗೆ ಬ್ಯಾಕ್ ಟು ಬ್ಯಾಕ್ ಸಾಂಗ್ ಗಳಂತೂ ರಿಲೀಸ್ ಆಗ್ತಾನೆ ಇದೆ. ಈ ಸಿನಿಮಾ ಬಗ್ಗೆ ಮಾತಾಡಕ್ಕೆ ಸಿನಿಮಾದಲ್ಲಿ ಕಾಣಿಸ್ಕೊಂಡಂತ ಸಹ ಕಲಾವಿದರು ನಮ್ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್, ಹೇಗಿದ್ದೀರಾ?
ಹಾಯ್,
ಸೂಪರ್ ಮೇಡಮ್, ನೀವು?
ಚೆನ್ನಾಗಿದೆ.
ನಾವು ಚೆನ್ನಾಗಿದ್ದೀವಿ. ಭೀಮಾ ಅಂತೂ ಸಕ್ಕ ಸೌಂಡ್ ಮಾಡ್ತಿದೆ.
ಹೌದು, ಖಂಡಿತ.
ಅಲ್ಲ, ಮೂವಿಗೂ ಮೊದ್ಲೇ ಇಷ್ಟು, ಇನ್ನು ಸಿನಿಮಾ ರಿಲೀಸ್ ಆದ್ಮೇಲೆ ಹೆಂಗೆ ಅಂತ.
ಮೋಸ್ಟ್ಲಿ ಪ್ರತಿದಿನ ಲೈವ್ ಅಲ್ಲಿ ಇರ್ತೀವಿ ಅನ್ಸುತ್ತೆ.
ಸೂಪರ್. ಇಲ್ಲಿ ಗ್ಯಾಂಗ್ ದುನಿಯಾ ವಿಜಯ್ ಸರ್ ಮೂವಿನಲ್ಲಂತೂ ಗ್ಯಾಂಗ್ ಲೆಕ್ಕದಲ್ಲಿ ಹುಡುಗರು ಇರ್ತಾರ ಅನ್ನೋದಂತೂ ಪಕ್ಕ. ನೀವ್ ಯಾರ್ ಗ್ಯಾಂಗ್ ಆಗಿದ್ರೆ?
ನಾವು ಭೀಮನ್ ಗ್ಯಾಂಗ್.
ಭೀಮನ್ ಗ್ಯಾಂಗ್.
ನಾವು ಸಲಗಾದಲ್ಲೂ ಇದ್ವಿ, ಎಲ್ಲಾರು ಒಂದ್ ಚಿಕ್ಕ ಚಿಕ್ಕ ಪಾತ್ರ. ಭೀಮಾದಲ್ಲಿ ಒಂದ್ ಡಬಲ್ ಶೇಡ್ ಗ್ಯಾಂಗ್ ಅನ್ಕೊಳ್ಳಿ, ತುಂಬಾ ಡಿಫರೆಂಟ್ ಆಗಿರುತ್ತೆ. ನಾವಿಷ್ಟೇ ಜನ ಅಲ್ಲ, ಒಂದ್ 100 ಜನ ಇದೀವಿ. ಭೀಮನ್ ಗ್ಯಾಂಗ್ ದೊಡ್ಡದು ಆಕ್ಚುಲಿ.
ಸಲಗದಿಂದ ಭೀಮಾ ಅವ್ರಿಗೂ ಕಂಟಿನ್ಯೂ ಆಗಿದ್ದೀರಾ?
ಖಂಡಿತ.
ಅದೇ ಒಂದೇ. ಇವಾಗ ಈ ಸಿನಿಮಾದಲ್ಲಿ ಏನೇನ್ ಪಾತ್ರಗಳು ನಿಮ್ದು ಅಂತ?
ನನ್ನ ಪಾತ್ರ ಭೀಮನ್ ಫ್ರೆಂಡ್ ಪಾತ್ರ. ನನ್ನ ಹೆಸರು ಪುನೀತ್ ಅಂತ, ಸಿನಿಮಾದಲ್ಲೂ ಹೆಸರು ಪುನಿ ಅಂತ, ಶಾರ್ಟ್ ಫಾರ್ಮ್. ನೀನ್ ಹೇಳಪ್ಪ.
ನನ್ನ ಹೆಸರು ಅಭಿ ಅಂತ. ಭೀಮಾ ಗ್ಯಾಂಗ್ ಅಲ್ಲಿ ನಾನು ಒಬ್ಬ ಮೆಂಬರ್.
ನನ್ನ ಹೆಸರು ವೆಲ್ ಅಂತ, ನಾನು ಭೀಮಾ ಗ್ಯಾಂಗಲ್ಲಿ ಇರೋದು.
ನೀವು ಸಿನಿಮಾಯಿಂದ ಆಚೆ ಬಂದಿದ್ದೀರಾ? ಶೂಟಿಂಗ್ ಇಂದ ಇನ್ನು ಕ್ಯಾರೆಕ್ಟರ್ ಒಳಗಡೆನೆ ಇದ್ದೀರಾ? ಅವಾಗಿಂದ ಸೀರಿಯಸ್ ಆಗಿ ಹಿಂಗೆ ನಿಂತ್ಕೊಂಡ್ಬಿಟ್ಟಿದ್ದಾರೆ.
ಅದು ನಗು ಬರುತ್ತೆ ಮೇಡಮ್ ನಿಮ್ಗೆ, ಅದಕ್ಕೆ ಸರಿ ಸ್ವಲ್ಪ ಸೀರಿಯಸ್.
ನಕ್ ಬಿಡಿ, ನಗು ಬಂದ್ರೆ ನಗ್ಬೇಕು.
ಸಿನಿಮಾದಲ್ಲೂ ಹಂಗೆ ಮಾಡಿದಾನೆ, ಎಷ್ಟೊಂದು ಸಿನಿಮಾ ನಕ್ಬಿಟ್ಟಿದ್ದಾನೆ.
ಅಲ್ಲ, ನಾನೆಲ್ಲ ನಾನು ಹೇಳ್ ನೀವು ಸರಿ ಮ್ಯಾಮ್ ಅಂದ್ರೆ. ಅದೇ ಇವಾಗ ಹೆಂಗೆ ಅನಿಸ್ತಿದೆ ಸಿನಿಮಾ ಪ್ರಮೋಷನ್ ಎಲ್ಲ ಭರ್ಜರಿಯಾಗಿ ನಡೆಸ್ತಾ ಇದ್ದೀರಾ?
ಯೂಶಲಿ ನಿಮ್ಗೆ ಸಲಗ ದೊಡ್ಡ ಪ್ರಮೋಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿ ದೊಡ್ಡ ಹಿಟ್ ಆಗಿತ್ತು ಸಾಂಗ್ಸ್. ಭೀಮನು ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಸಾಂಗ್ಸ್. ಇವತ್ತು ಮಾರ್ಕೆಟ್ ಅಲ್ಲಿ ಟ್ರೆಂಡಿಂಗ್ ಅಲ್ಲಿ ಇರುವಂತ ಸಾಂಗ್ ಅಲ್ಲಿ ಭೀಮನು ಒಂದು 3 ಸಾಂಗ್ ಬಿಟ್ಟಿದ್ದಾರೆ. 3 song beautiful block buster hit ಆಗಿದೆ. ಇನ್ನೊಂದು ಸಾಂಗ್ ರೀಸೆಂಟ್ ಆಗಿಬಿಟ್ರು, ಲೇಲೆ ಮುನ್ನ ಅಂತ ಒಂದು ಟ್ರೈಬಲ್ ಮೇಲೆ ಮಾಡಿರೋಂಥ ಸಾಂಗ್, ಅದು ಅಷ್ಟೇ ತುಂಬಾ ಚೆನ್ನಾಗಿ ರೀಚ್ ಆಗ್ತಾ ಇದೆ ಜನಕ್ಕೆ. ಇನ್ನೂ ಒಂದು ಸಾಂಗ್ ಇದೆ, ಅದು 100% ಹಿಟ್ ಆಗುತ್ತೆ. ನಮ್ಗೆಲ್ಲ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ. ಸಾಂಗ್ಸ್ ಹಿಟ್ ಆದ್ರೆ ಗೊತ್ತಲ್ಲ, ಯೂಶಲಿ ಸಿನಿಮಾಲಿ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಇನ್ವಿಟೇಷನ್ ಜನಕ್ಕೆ, ಆ ಇನ್ವಿಟೇಷನ್ ತುಂಬಾ ಚೆನ್ನಾಗಿ ಕೊಟ್ಟಿದೀವಿ ಅಂತ ನಾವು ಫೀಲ್ ಆಗಿದೀವಿ. ಅದಕ್ಕೆ ಪ್ರಮೋಷನ್ ಮಾಡ್ತಾ ಇದೀವಿ. ಸಿನಿಮಾಗ್ ಬನ್ನಿ, ಸಿನಿಮಾ ನೋಡಿ ಅಂತ ಶುರು ಮಾಡಿ.
ಆಲ್ಮೋಸ್ಟ್ ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ಟು ಎಂಡ್ ವರ್ಗೂ ಇರ್ತೀರಾ ಹೇಗೆ?
ಅದು ನೀವು ನೋಡ್ಬೇಕು, ಎಡಿಟಿಂಗ್ ಏನೇನಾಗಿದೆ ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ಇರ್ತೀವಿ.
ಅಲ್ಲ, ನೀವ್ ಯಾವ ತರ ಸಪೋರ್ಟಿಂಗ್ ಫ್ರೆಂಡ್ಸ್? ಅಂದ್ರೆ ಏನ್ ಕೆಲ್ಸ ಮಾಡಿದ್ರು ಕೆಟ್ಟದೇ ಆಗ್ಲಿ ಒಳ್ಳೇದಾಗ್ಲಿ ಎಲ್ಲದಕ್ಕೂ ಸಪೋರ್ಟ್ ಮಾಡೋಣ ಅಥವಾ ಒಳ್ಳೆ ಕೆಲ್ಸಗಳಿಗೆ ಮಾತ್ರ ಸಪೋರ್ಟ್ ಮಾಡೋ ತರ ಫ್ರೆಂಡ್ಸ್?
ಒಳ್ಳೇದಿದೆ.
ಏ ಮಾತಾಡ್ರಿ, ಯಾಕೆ
ಫ್ರೆಂಡ್ಶಿಪ್ ಬಂದ್ಮೇಲೆ ಎಲ್ಲ ಇರುತ್ತೆ ಮೇಡಮ್. ಸೊ ಆ ಥರ ಡಿಫ್ರೆಂಟ್ ಇದು ಮಾಡೋಕ್ಕಾಗಲ್ಲ, ಬೇರ್ಪಡಿಸೋಕ್ಕಾಗಲ್ಲ.
ಎಲ್ಲದಕ್ಕೂ ಸಾಥ್ ಕೊಡೋದು.
ಒಂದು ಫ್ರೆಂಡ್ಸ್ ಆದ್ಮೇಲೆ ಎಲ್ಲದರಲ್ಲೂ ಸಾಥ್ ಕೊಡ್ತೀವಿ ನಾವು.
ಹಾಗೆ
ಭೀಮಾದಲ್ಲೂ ಹಂಗೆ ಸಾಥು, ಅವು ನಮ್ಗಿಂತ ಅಣ್ಣ ನಮ್ಗೆ ತುಂಬಾ ಸಾಥ್ ಕೊಟ್ಬಿಟ್ಟು ನಡ್ಸ್ಕೊಂಡ್ ಬಂದಿದ್ದಾರೆ. ಅವ್ರ ಗೈಡೆನ್ಸ್ ಏನಿದೆ ಅದ್ರ ಪ್ರಕಾರ ನಾವು ನಡ್ಕೊಂಡ್ ಬಂದಿದ್ದೀವಿ.
ಇವಾಗ ಇವ್ರನ್ನ ಮಾತಾಡ್ಸೋಣ. ಅವ್ರು ಸುಮ್ನೆ ನಿಂತ್ಕೊಂಡಿದ್ದಾರೆ, ಏನೇ ಹೇಳಿದ್ರು ಅಷ್ಟೇ ತಲೆ ಅಲ್ಲಾಡ್ಸೋದು ತಲೆ ಅಲ್ಲಾಡ್ಸೋದು.
ಮಾತಾಡ್ಸಿ ಬಿಡ್ಬೇಡಿ.
ನೀವ್ ಹೇಳಿ, ಈ ಸಿನಿಮಾದಲ್ಲಿ ಈ ಕ್ಯಾರೆಕ್ಟರ್ಗೋಸ್ಕರ ಯಾವ ತರ ಪ್ರಿಪೇರ್ ಆಗಿದ್ರಿ?
ಏನಿಲ್ಲ ಮೇಡಮ್, ನಾರ್ಮಲ್ ಆಗಿ.
ನಾರ್ಮಲ್ ಆಗಿ ಅನ್ನ ಏನು.
ಅವರೇ ಹೊಡೆದ್ಬಿಡ್ತಾರೆ ಇವಾಗ, ಆ ತರ ನೋಡ್ತಾ ಇದ್ದಾರೆ, ನನಗೆ ಅನಿಸ್ತಾ ಇದೆ.
ಹೇಳು ಮಾವೇಲು,
ಹೆಂಗೆ ಮೇಡಮ್?
ಹೇಳು ಹೇಳು ಹೆಂಗೆ
ಅದೇ ಏನಂತ ಅಲ್ಲಿ ಇನ್ನೊಂದ್ಸತಿ ಕೇಳಿ ಮೇಡಮ್.
ಈ ಸಿನಿಮಾ ಕ್ಯಾರೆಕ್ಟರ್ಗೋಸ್ಕರ ಯಾವ ತರ ನೀವು ಪ್ರಿಪೇರ್ ಆಗಿದ್ರಿ?
ಅದೇ ಅಣ್ಣ ಬಂದು ಸ್ಟಾರ್ಟಿಂಗ್ ನನ್ನ ನೋಡುವಾಗ ಮನೆಗೆ ಕರ್ಸಿದ್ರು. ಸಣ್ಣ ಇದೆ, ತುಂಬಾ ಸಣ್ಣ ಇದೆ, ಸಲ ನೋಡಿರ್ತೀರಾ. ಅವಾಗ ಹೇಳಿದ್ರು, ವೇಲು ಈ ಫಿಲಮ್ಗೆ ನೆಕ್ಸ್ಟ್ ಟೈಟಲ್ ಇಕ್ಕಿಲ್ಲ, ನೆಕ್ಸ್ಟ್ ಮಾಡ್ತಾ ಇದ್ದೀನಿ, ಜೊತೆಲಿ ಇರ್ತೀಯ, ಹೆಂಗೆ ಇದೆ ಹಂಗೆ ಇರು, ಸಣ್ಣಿಗೆ ಫ್ಯಾಟ್ ಆಗ್ಬೇಡ ಹಂಗೆ ಹೇಳಿದ್ರು. ನೋಡಿದ್ರೆ ಒಂದ್ 6 ತಿಂಗಳಲ್ಲಿ ಇಷ್ಟು ದಪ್ಪ ಆಗ್ಬಿಟ್ಟಿದ್ದೀನಿ ನಾನು. ಅದು ಹಂಗೆ ಇರಕ್ಕೆ ಹೇಳಿದ್ರು ಅವರು, ಸಣ್ಣಗೆ ಇರಕ್ಕೆ ಹೇಳಿದ್ರು, ನಾನು ವೆಯ್ಟ್ ಆಗ್ಬಿಟ್ಟೆ.
ಅಂದ್ರೆ ಇದು ಹಂಗಿದ್ದವ್ರು ಈಗಾದ್ರಿ ಅಂತ.
ಅದೇನು ಇಲ್ಲ, ಏನಿಲ್ಲ, ಏನು ಹೇಳಿಲ್ಲ, ಏನೇ.
ಏನು ಹೇಳಿಲ್ವಾ? ಹೇಗೆ ಹೇಳಿದ್ರು? ಇದೇ ತರ ಓಕೆ ಅಂತ. ನಿಮ್ದು ಪ್ರಿಪರೇಷನ್ ಹೇಗಿತ್ತು?
ಅಂದ್ರೆ ಪ್ರಿಪರೇಷನ್ ಅಂತ ಏನ್ ಮಾಡ್ಕೊಂಡಿಲ್ಲ ಮೇಡಮ್. ಯೂಶಲಿ ವಿಜಯ್ ಸರ್ ಹೆಂಗೆ ಸಿನಿಮಾ ಮಾಡಿಸ್ತಾರೆ ಅಂದ್ರೆ ಲೈವ್ ಶೂಟ್ ಮಾಡಿಸ್ತಾರೆ. ಅಂದ್ರೆ ಒಬ್ಬ ಕಾಮನ್ ಮ್ಯಾನ್ ಕೂಡ ಆಕ್ಟ್ ಮಾಡ್ಬೋದು ಇವ್ರ ಸಿನಿಮಾದಲ್ಲಿ, ತುಂಬಾ ಈಸಿ ಅದು. ಹೆಂಗೆ ಅಂದ್ರೆ ನಿನಗೇನ್ ಅನ್ಸುತ್ತೆ ಅದನ್ನ ಮಾಡು, ನನ್ಗೆ ಹೆಂಗ್ ಬೇಕು ನಾನು ಹಂಗ್ ತಗೋತೀನಿ ಅನ್ನೋದು ವಿಜಯ್ ಸರ್ ಟ್ಯಾಲೆಂಟ್. ಅದನ್ನ ಸಲಗಾದಲ್ಲಿ ಮಾಡಿದ್ರು, ಒಂದಷ್ಟು ಜನ ಕಲಾವಿದ್ರಿಗೆ ಒಳ್ಳೇದಾಯ್ತು. ಈ ಸಿನಿಮಾದಲ್ಲೂ ಅಷ್ಟೇ ತುಂಬಾ ಫ್ರೀಡಮ್ ಬಿಟ್ರು. ಆಮೇಲೆ ತುಂಬಾ ಸಲ ಹೇಳ್ಕೊಡೋರು ಬಂದು, ನೀವ್ ಈ ಪಾತ್ರ ಹಿಂಗ್ ಮಾಡ್ಬೇಕು, ಹಿಂಗ್ ನಗ್ಬೇಕು, ಇಷ್ಟೇ ಮ್ಯಾನರಿಸಮ್ ಮಾಡ್ಬೇಕು, ನಿಮ್ ಸ್ಟೈಲಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಮಾಡಿ ಅಂತ ತುಂಬಾ ಸಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಪ್ರತಿಯೊಬ್ಬರಿಗೂ ಆನ್ ಸ್ಪಾಟ್ ಅಲ್ಲಿ ಹೇಳ್ಕೊಟ್ಟು ಮಾಡಿಸಿದ್ರು. ಇದಕ್ ಮುಂಚೆ ಪ್ರಿಪರೇಷನ್ ಅಂತ ಏನಿಲ್ಲ, ಎಲ್ಲರಿಗೂ ಹೇಳ್ಬಿಟ್ರು ನಿಂದ ಈ ಪಾತ್ರ, ನೀನ್ ಹಿಂಗ್ ಹಿಂಗೆ ನಮ್ ಜೊತೆಲಿ ಇರ್ಬೇಕು. ಆಮೇಲೆ ಪ್ರತಿಯೊಂದನ್ನು ಅವ್ರ ಗೈಡೆನ್ಸ್ ಅಲ್ಲಿ ನಾನು ಇವನು ಮೂರ್ ಜನ ಅಂತಲ್ಲ, ಸಿನಿಮಾದಲ್ಲಿರೋ ಪ್ರತಿಯೊಬ್ರು ಕಲಾವಿದ್ರು ಅವರೇ ತೋರಿಸಿ ಹೇಳ್ಕೊಟ್ಟು ಮಾಡಿಸಿದ್ರು. ಹಂಗಾಗಿ ಭೀಮಾದಲ್ಲಿ ಪ್ರತಿಯೊಬ್ರು ಪ್ರೊಫೆಷನಲ್ ಆಕ್ಟರ್ಗಳ ತರ ಮಾಡಿದ್ವಿ, ಆ ಕಾನ್ಫಿಡೆನ್ಸ್ ಇದೆ.
ನೀವ್ ಹೇಳಿ, ನಿಮ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು ಮೇಡಮ್. ಯಾಕಂದ್ರೆ ವಿಜಯಣ್ಣ ಬಂದ್ಬಿಟ್ಟು ಹೋಗಿದ ತಕ್ಷಣ ಎಲ್ಲ ಒಂಥರ ಬ್ರೀಫ್ ಮಾಡೋರು, ಇವತ್ತು ಈ ಸೀನ್ ಮಾಡ್ತಾ ಇದೀವಿ, ಹಿಂಗಿಷ್ಟು ಹಿಂಗೆ ಮಾಡ್ಬೇಕು, ಹಿಂಗೆ ರಿಯಾಕ್ಷನ್ ಕೊಡ್ಬೇಕು ಅಂತ ತುಂಬಾ ಹೇಳ್ಕೊಡೋರು. ನ್ಯಾಚುರಲ್ ನಮ್ಗೇನು ನಾವೇನು ಪ್ರೊಫೆಷನಲ್ ಆಗಿ ಆಕ್ಟರ್ಸ್ ಏನಲ್ಲ ಮೇಡಮ್. ಸೊ ಅವ್ರ ಸಲಗ ಟೈಮಿಂದನೂ ಆಮೇಲೆ ಭೀಮಾ ಟೈಮಲ್ಲೂ ಹೇಳ್ಕೊಡೋರು ನಮ್ಗೆ, ಹಿಂಗೆ ಹಿಂಗೆ ಮಾಡು ಚೆನ್ನಾಗಿರುತ್ತೆ, ಹಿಂಗೆ ಮಾಡು ಅಂತ ಅವ್ರು ಹೇಳ್ಕೊಟ್ಟು ಅವ್ರು ಏನು ಹೇಳ್ತಾರೋ ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ಅದರಿಂದ ಅದು ಖುಷಿ ಇದೆ ಮೇಡಮ್.
ಕಂಪ್ಲೀಟ್ ಶೂಟ್ ಒಂದು ಚಿಕ್ಕ ಗಲ್ಲಿಗಳಲ್ಲೆಲ್ಲ ಮಾಡಿದೀರಾ, ಆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮ್ಗೆ?
ಅಂದ್ರೆ ನಿಮ್ಗೆ ಹೋಗಿದ್ದ ಜಾಗದಲ್ಲೆಲ್ಲ ಜನ ಎಲ್ಲ ಗಾಬರಿ, ಏನಪ್ಪ ಇಷ್ಟೊಂದ್ ಜನ ಅಂದ್ರೆ ನಿಮ್ಗೆಲ್ಲಾ ಕಡೆ ಅದ್ ಲೈವ್ ಶೂಟ್ ಅಂದ್ರೆ ಅಲ್ಲಿ ಪರ್ಮಿಷನ್ ತಗೊಳೋದ್ ಬೇರೆ, ಅಲ್ಲಿ ಹೋಗಿ ಶೂಟ್ ಮಾಡಕ್ ಆಗೋದೇ ಇಲ್ಲ. ಅಂದ್ರೆ ಆ ತರ ತುಂಬಾ ದೊಡ್ಡ ಬೆಂಗಳೂರನ್ನ ತೋರಿಸಿದ್ದಾರೆ. ಸಲಗದಲ್ಲಿ ಒಂದ್ ಪಾರ್ಟ್ ಆಫ್ ಬೆಂಗಳೂರು ತೋರಿಸಿದ್ರೆ, ಇದ್ರಲ್ಲಿ ಒಂದ್ ಪಾರ್ಟ್ ಆಫ್ ಬೆಂಗಳೂರು ತೋರಿಸಿದ್ದಾರೆ. ಯೂಶಲಿ ಇವಾಗ ಮಾರ್ಕೆಟ್ ಅಲ್ಲಿ ಶೂಟ್ ಮಾಡಕ್ಕಾಗಲ್ಲ, ಬೆಳಗಿನ ಜಾವ ನಿಮ್ಗೆ ಗೊತ್ತು ಒಂದಷ್ಟು ಹೂವಿನ ಅಂಗಡಿ ಇರುತ್ತೆ, ಅದ್ರ ಮಧ್ಯೆ ನಾವು ಲೈವ್ ಶೂಟ್ ಮಾಡಿದೀವಿ. ಲೈವ್ ಶೂಟ್ ಹೆಂಗೆ ಅಂದ್ರೆ ನಿಮ್ಗೆ ಮೇಲ್ಗಡೆ ಡ್ರೋನ್ ಹಾರ್ತಾ ಇರುತ್ತೆ, ನಮ್ಮ ಪಾಡಿಗೆ ನಾವು ಗಾಡಿ ಓಡಿಸ್ಕೊಂಡ್ ಬರ್ಬೇಕು, ಸಡನ್ ಆಗಿ ಕ್ಯಾಮ್ರಾ ಇರುತ್ತೆ, ಅಲ್ಲಿ ರಿಯಾಕ್ಷನ್ ಕೊಟ್ಟು ಹೋಗ್ಬೇಕು. ಇದನ್ನೆಲ್ಲ ವಿಜಯ್ ಸರ್ ಹೇಳ್ಕೊಟ್ಟು ಹೇಳ್ಕೊಟ್ಟು ಹೇಳಿ ಹೇಳಿ ಧೈರ್ಯ ತುಂಬಿ ತುಂಬಿ ಮಾಡ್ಸೋದು. ತುಂಬಾ ಜನ ಇದ್ದಾಗ ಆಕ್ಟ್ ಮಾಡಕ್ಕಾಗಲ್ಲ, ಮುಜುಗರ ಆಗುತ್ತೆ, ಅವ್ರೇನೋ ನೋಡ್ತಾವ್ರು, ಇವ್ರು ಯಾರೋ ನಗ್ತಾ ಇದಾರೆ ಅಂತ ಫೀಲ್ ಆಗುತ್ತೆ. ಆ ಫೀಲ್ ನ ಹೋಗ್ಸಕ್ಕೆ ಅವ್ರು ಫಸ್ಟ್ ಡೇನೆ ನಮ್ಗೆಲ್ಲರಿಗೂ ಜಾಸ್ತಿ ಜನನ ಇರೋಂತ ಕಡೆನೆ ಆಕ್ಟ್ ಮಾಡ್ಸಿದ್ರು.
ಹಂಗಾಗಿ ನಮ್ಗೇನು ಅನ್ಸ್ತಿಲ್ಲ. ನಿಮ್ಗೆ ಊರ್ವಶಿ ಥಿಯೇಟರ್ ಇದೆ, ಒಂದು ಜಾಗ ಇದೆ, ತುಂಬಾ ಖರಾಬ್ ಜಾಗ ಅದು. ಆ ಜಾಗದಲ್ಲಿ ಎಲ್ಲಾ ತರ ಜನನೂ ಇದ್ದಾರೆ. ಅಲ್ಲಿ ನಿಮ್ಗೆ ಶೂಟಿಂಗ್ ಮಾಡಕ್ ತುಂಬಾ ಕಷ್ಟ. ನೀವು ಒಂದ್ಸಲಿ ಹೋದ್ರೆ ಗೊತ್ತಾಗುತ್ತೆ, ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ತುಂಬಾ ಅಂದ್ರೆ ತುಂಬಾ ರಾ ಏರಿಯಾ ಅನ್ಕೊಳ್ಳಿ. ನೈಟ್ ಹೊತ್ತು ಓಡಾಡಕ್ಕೂ ಆಗಲ್ಲ. ಅಂದ್ರೆ ಓಡಾಡಕ್ಕಾಗಲ್ಲ ಮೀನ್ಸ್ ಅಷ್ಟು ಭಯಂಕರವಾಗಿರುತ್ತೆ. ಅಲ್ಲಿರೋ ಜನ ಕೆಟ್ಟವರಲ್ಲ, ಅಲ್ಲಿರೋ ಜನ ಒಳ್ಳೆಯವರು. ಅವ್ರು ಸಪೋರ್ಟ್ ಮಾಡಿದಕ್ಕೆ ಸಿನಿಮಾ ಮಾಡಿದ್ರು. ವಿಜಯ್ ಸರ್ಗೆ ಧೈರ್ಯ ಜಾಸ್ತಿ. ಸ್ಮಶಾನದಲ್ಲಿ ಶೂಟ್ ಮಾಡಿದೀವಿ ನಾವು. ಅದು ಹೆಂಗೆ ಅಂದ್ರೆ ನಿಮ್ಗೆ ಹೋಲ್ ನೈಟ್ ಮಾಡಿದೀವಿ. ಎಲ್ಲರಿಗೂ ಧೈರ್ಯ ಬಂದ್ಬಿಡ್ತು, ಬಿಡು ಸ್ಮಶಾನದಲ್ಲೇ ಮಾಡಿದೀವಿ, ಜನರಿಗೆ ಸತ್ತಿರೋ ಮನುಷ್ಯಂಗಿಂತ ಏನಲ್ಲ ಜನ. ಆಕ್ಚುಲಿ ಭಯ ಪಡೋದ್ ದೆವ್ವಕ್ಕೆ, ಮನುಷ್ಯರಿಗೆ ನಾವೇನ್ ಭಯ ಪಡಲ್ಲ ಬಿಡು, ಇವ್ರ ಜೊತೆನೆ ಮಾಡಿದೀವಿ ಅಂದ್ಮೇಲೆ ಅವ್ರ ಜೊತೆ ಏನು ಅಂತ ಹೊಡೆದ್ವಿ.
ಸತತವಾಗಿ ಎರಡು ಸಿನಿಮಾ, ಇಂತ ದೊಡ್ಡ ಡೈರೆಕ್ಟರ್ ಕಮ್ ಒಂದು ಸ್ಟಾರ್ ಅವ್ರ ಜೊತೆ ನೀವು ಆಕ್ಟ್ ಮಾಡಿದೀರಾ, ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀರಾ, ಹೇಗ್ ಅನಿಸ್ತಾ ಇದೆ ನೀವು?
ತುಂಬಾ ಸಂತೋಷ ಇದೆ ಮೇಡಮ್. ಯಾಕಂದ್ರೆ ಸಲ್ಗ ಟೈಮಿಂದನೂ ಅವರು ಫಸ್ಟ್ ಒಂದ್ಸತಿ ಸುಮ್ಮನೆ ನೋಡಕ್ ಬಂದಾಗ ಅವರು ನೋಡ್ಬಿಟ್ಟು ಸಡನ್ ಆಗಿ ಹೇಳ್ಬಿಟ್ರು, ಹಿಂಗೆ ನನ್ನ ಜೊತೆ ಒಂದು ಕ್ಯಾರೆಕ್ಟರ್ ಇದೆ ಮಾಡ್ತೀಯ ಅಂತ. ನಾನು ಹೇಳ್ದೆ, ಇಲ್ಲ ಅಣ್ಣ, ಕ್ಯಾಮ್ರಾ ಎಲ್ಲ ಫೇಸ್ ಮಾಡಿಲ್ಲ, ತುಂಬಾ ಹೆದರಿಕೆ ಇಲ್ಲ, ನಾನು ಹೇಳ್ದಂಗೆ ಮಾಡೋ. ಆ ಟೈಮಲ್ಲಿ ತುಂಬಾ ಚೆನ್ನಾಗಿ ನಮ್ಮನ್ನ ಗೈಡ್ ಮಾಡ್ಕೊಂಡು ಎಲ್ಲ ಹೇಳ್ಕೊಟ್ರು ಅವರು. ಭೀಮಾಲು ಅಷ್ಟೇ ಒಂದು ಕ್ಯಾರೆಕ್ಟರ್ ಕೊಟ್ಟರು ತುಂಬಾ. ಅದಕ್ಕಿಂತ ಅದು ಆ ಶೂಟಿಂಗ್ ಟೈಮಲ್ಲಿಂದನೂ ಹಿಡಿದು ಶೂಟಿಂಗ್ ಟೈಮ್ ಹೋದಾಗ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ನಮ್ಮನ್ನ. ತುಂಬಾ ಸ್ವಂತ ಅವ್ರ ಮನೆಯವ್ರ ತರ ನೋಡ್ಕೊಂಡು ಟ್ರೀಟ್ ಮಾಡ್ತಾರೆ ನಮ್ಮನ್ನ ಅಂತಲ್ಲ, ಎಲ್ಲರೂ ಯಾರು ಬಂದ್ರು ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ, ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ಅವ್ರ ಬಗ್ಗೆ ತಿಳ್ಕೊಂತಾರೆ. ಅವ್ರಿಗೆ ಏನಾನ ಲೈಫಲ್ಲಿ ಏನಾರ ಬೇರೆ ಏನಾನ ಅಚೀವ್ಮೆಂಟ್ ಮಾಡ್ಬೇಕಂದ್ರೆ ಅವ್ರಿಗೆ ಏನಾನ ಸಜೆಷನ್ ಕೊಡ್ತಾರೆ, ಟಿಪ್ಸ್ ಕೊಡ್ತಾರೆ. ಸೊ ತುಂಬಾ ಹಂಗೆ ಗೈಡೆನ್ಸ್ ಅಲ್ಲಿ ತುಂಬಾ ಎತ್ತಿದ ಕೈ ಅವರು. ಅವರು ಇದು ಒಂದು ಅದೇ ಡೈರೆಕ್ಟರ್ ಅಂತ ನಾನು ಹೇಳಕ್ಕಾಗಲ್ಲ, ಒಂದು ಗುರು ತರ ನಾನು ನೋಡ್ತೀನಿ ಅವ್ರನ್ನ. ಯಾಕಂದ್ರೆ ಇಂಥ ಕಾಲಘಟ್ಟದಲ್ಲಿ ಒಂದು ಬುದ್ಧಿ ಹೇಳೋ ಮನುಷ್ಯ ಸಿಗೋದು ತುಂಬಾ ಕಮ್ಮಿ. ಸೊ ಯಾರು ಕರೆದ್ಬಿಟ್ಟು ಸುಮ್ಮನೆ ಯೂಸ್ ಮಾಡ್ಕೊಂಡು ಅಲ್ಬಾ ಇಲ್ಬಾ ಅಂದ್ಬಿಟ್ಟು ಸುಮ್ಮನೆ ಟೈಮ್ ಪಾಸ್ ಮಾಡಿ ಕಳಿಸ್ಬಿಡ್ತಾರೆ. ಇವ್ರು ಹಂಗಲ್ಲ, ತುಂಬ ಕೆಲಸನೂ ಇರುತ್ತೆ, ಕೆಲಸನೂ ಮಾಡ್ತೀವಿ. ಅವ್ರ ಚೆನ್ನಾಗಿ ಎಲ್ಲರೂ ನಗಿಸ್ಬಿಟ್ಟು ನಾವು ಆಚೆ ಎಷ್ಟೇ ನೋವಿರ್ಲಿ ಸೆಟ್ಟಿಗೆ ಬಂದಾಗ ಆ ನೋವೆಲ್ಲ ಮರ್ತೋಗ್ತೀವಿ. ಅವ್ರು ಅಷ್ಟು ಚೆನ್ನಾಗಿ ಎಲ್ಲರನ್ನೂ ಮೂಡೆ ಚೇಂಜ್ ಮಾಡ್ಬಿಡ್ತಾರೆ. ಅದರಿಂದ ತುಂಬಾ ಖುಷಿ ಇದೆ ಮೇಡಮ್. ಅವ್ರ ಜೊತೆ ಟ್ರಾವೆಲ್ ಇಷ್ಟು ದಿನ ಟ್ರಾವೆಲ್ ಮಾಡಿರೋದಕ್ಕೆ, ಅವರಂತ ಒಬ್ರು ಗುರು ಸಿಕ್ಕಿರೋದಕ್ಕೆ ನಾನು ತುಂಬಾ ಅದೃಷ್ಟವಂತ ಅನ್ಕೊಂತೀನಿ.
ಇವಾಗ ಎಷ್ಟೋ ಜನ ಸ್ಟ್ರಗಲ್ ಮಾಡ್ತಾ ಇರ್ತಾರೆ, ಸಿಕ್ಕಾಪಟ್ಟೆ ಆಡಿಷನ್ಸ್, ಲುಕ್ ಟೆಸ್ಟ್ ಎಲ್ಲ ಹೋಗ್ತಾ ಇರ್ತಾರೆ ಸಿನಿಮಾಗಳ, ಅಂತವ್ರಿಗೂ ಸಿಗದೆ ಇರುವಂತ ಅವಕಾಶಗಳು ನಿಮ್ಗೆ ಸಿಗ್ತಾ ಇದೆ
ಖಂಡಿತ.
ಖಂಡಿತ.
ಅಲ್ವಾ? ಅದು ಎಷ್ಟು ಹೆಮ್ಮೆ ಅನ್ಸುತ್ತೆ?
ಅಂದ್ರೆ ಹೆಮ್ಮೆ ಅನ್ನೋಕ್ಕಿಂತ ಒಂದ್ ಕಡೆ ಸ್ವಲ್ಪ ಬೇಜಾರು ಇದೆ. ಇವಾಗ ಒಂದಷ್ಟು ಜನ ಫ್ರೆಂಡ್ಸ್ ನಮ್ನೇ ಕೇಳಿರ್ತಾರೆ, ನಂಗೊಂದ್ ಚಾನ್ಸ್ ಕೊಡ್ಸು, ನಿಂಗೆ ಅವ್ರ ಪರಿಚಯ ಅಲ್ವಾ ಹೇಳು ಅಂತ. ಅದು ಕಷ್ಟ ಮೇಡಮ್ ಆಕ್ಚುಲಿ, ಅದ್ ಕನ್ವಿನ್ಸ್ ಮಾಡೋದು ಹೇಳೋದು ತುಂಬಾ ಕಷ್ಟ. ಯಾಕಂದ್ರೆ ವಿಜಯ್ ಸರ್ಗೆಲ್ಲ ಏನಂದ್ರೆ ಪಾಪ ಅವ್ರ ಲೈಫು, ನಮ್ಗಾದ್ರೆ ಕೆಲಸ ಮಾಡ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ಬೋದು. ನಾನ್ ಸಿನಿಮಾ ಫೀಲ್ಡ್ ಅಲ್ಲೇ ಇದ್ದೀನಿ, ನನ್ಗೋಕೆ. ಅಭಿ, ವೇಲು ಸಿನಿಮಾ ಫೀಲ್ಡ್ ಅಲ್ಲ, ಇವ್ರು ಬೇರೆ ಬೇರೆ ಫೀಲ್ಡ್. ಇವ್ರುಗಳಿಗೆ ಈಸಿ. ಆರ್ಟಿಸ್ಟ್ ಅಂತಾನೆ ಎಲ್ಲೋ ಊರಿಂದ ಬಂದ್ಬಿಟ್ಟಿರ್ತಾರೆ, ಅವ್ರಿಗೆ ಯಾಕೆ ಚಾನ್ಸ್ ಬೇಕು, ಏನೋ ಸುಳ್ಳು ಹೇಳಿ ಪಾಪ ಮಾಡಕ್ಕಾಗಲ್ಲ. ಅವ್ರು ಅದಕ್ಕೆ ಹತ್ರದವ್ರನ್ನ ಇಟ್ಕೊಂಡು ಆಕ್ಟ್ ಮಾಡ್ಸೋದು. ಅದ್ರಲ್ಲಿ ನಾವು ಯಾಕೆ ಬ್ಲೆಸ್ಡ್ ಅನ್ಸ್ತೀವಿ ಅಂದ್ರೆ, ನಮ್ಗೇನೋ ಒಂದು ಲೈಫ್, ಬಟ್ ಅವ್ರುಗಳಿಗೂ ಚಾನ್ಸ್ ಸಿಗ್ಲಿ, ನಮ್ಮನ್ನ ನೋಡಿ ಅವರು ಇನ್ಸ್ಪೈರ್ ಆಗ್ಲಿ, ಅವ್ರನ್ನ ನೋಡಿ ನಾವು ಇನ್ಸ್ಪೈರ್ ಆಗ್ತೀವಿ, ಒಂದಷ್ಟು ಸಿನಿಮಾ ಅವ್ರಿಗೂ ಸಿಗ್ಲಿ ಅಂತ ನಾವು ಕೇಳ್ಕೊತೀವಿ. ನಾವು ಅದೃಷ್ಟವಂತರು ನಿಜ, ಆದ್ರೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಪ್ರಯತ್ನ ಮಾಡಿದಿರ ಸಿಕ್ತು, ನಮ್ಗೆ ಮೋಸ್ಟ್ಲಿ ದೇವರ ಆಶೀರ್ವಾದ ಜೋರಾಗಿತ್ತು, ಅವ್ರಿಗೆ ಮೋಸ್ಟ್ಲಿ ಮುಂದಕ್ಕೆ ಬರುತ್ತೆ, ಅವ್ರಿಗೂ ಸಿಗ್ಲಿ ಅಂತ ನಾವು ಕೇಳ್ಕೊತೀವಿ.
ಅಲ್ಲಿ ಚಿಕ್ಕ ಇವಾಗ ಡೈರೆಕ್ಟರ್ ಅಂದ್ರೆ ಅವ್ರದ್ದೊಂದು ತಲೆಯಲ್ಲಿ ಒಂದ್ ಪ್ಲಾನ್ ಇರುತ್ತೆ, ಇದೇ ತರ ನಾನ್ ಮಾಡ್ಬೇಕು ಅನ್ನೋ ಒಂದ್ ಐಡಿಯಾ ಇರುತ್ತೆ. ಸೊ ಅವರು ಎಲ್ಲ ಲೊಕೇಶನ್ ನೋಡ್ಕೊಂಡು ಅವ್ರಿಗೆ ಬೇಕಾಗಿರೋದನ್ನ ಶೂಟ್ ಮಾಡೋದು. ನೀವು ಆಸ್ ಆರ್ಟಿಸ್ಟ್ ಆಗಿ ಇನ್ ನಾನ್ ಮಾಡ್ಬೇಕಾ ಇಲ್ಲಿ ಅಂತ ಏನಾದ್ರು ಅನ್ಸಿತ್ತಾ ನಿಮ್ಗೆ ಆ ಚಿಕ್ಕ ಚಿಕ್ಕ ಗಲ್ಲಿಗಳಲ್ಲಿ ಶೂಟ್ ಮಾಡುವಾಗ?
ಇಲ್ಲ, ನಾವು ಲೋಕಲ್ ಆಗಿ ಬೆಳೆದಿರೋದ್ರಿಂದ ನಮ್ಗೆ ಯಾವತ್ತೂ ಏನು ಅನ್ಸಿಲ್ಲ. ಅಂದ್ರೆ ಎಲ್ಲಾರ ಜೊತೆ ಬೆರಿಬೇಕು ನಾವು, ಅವಾಗ್ಲೇನೆ ಒಂದ್ ಲೈಫ್ ಗೊತ್ತಾಗೋದು ಅಂತ ಅವರೇ ಹೇಳ್ಕೊಟ್ಟಿದ್ದಾರೆ. ಅವ್ರು ಹೇಳ್ಕೊಟ್ಟಿರೋದ್ರಿಂದ ಧೈರ್ಯ ಜಾಸ್ತಿ. ವೇಲುಗೂ ಅನ್ಸಿರಲ್ಲ, ಅಭಿಗೂ ಅನ್ಸಿರಲ್ಲ. ಏನೋ
ಇಲ್ಲ, ನಮಗೂ ಯಾವತ್ತೂ ಅನ್ಸಿಲ್ಲ.
ಅವ್ರು ಅನ್ಸಿರಲ್ಲ ಅಂತ ಅವ್ರು ಹೇಳಿದ್ರು. ಇಲ್ಲ ಇಲ್ಲ ಇಲ್ಲ, ಅವ್ರು ಮಾತಾಡಲ್ಲ ಸರ್, ಸೀರಿಯಸ್ಲಿ ಅವ್ರು ಮಾತಾಡಲ್ಲ,
ನೀವಿಬ್ರು ಹೇಳ್ರಿ, ಮಾತಾಡ್ತಾನೆ, ಸಕ್ಕದ ಮಾತಾಡ್ತಾನೆ.
ಅವ್ರು ಮಾತಾಡಲ್ಲ.
ಅವ್ನ್ದ್ ಅದೇ ಏರಿಯಾ, ನಾನು ಹೇಳಿದ್ನಲ್ಲ ಅದೇ ಏರಿಯಾ.
ನೋಡಿ ಅವ್ರು ಸುಮ್ನೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಓ ಹೌದಾ, ಸಾರಿ ಸರ್.
ಅದಕ್ಕೆ ಮಾತಾಡೋ, ಅವ್ರು ಇಂಟರ್ವ್ಯೂ ಮಾಡ್ತಾ ಇದಾರೆ, ಮಾತಾಡ.
ಇಲ್ಲ, ಅವ್ರು ಮಾತಾಡಲ್ಲ. ಅವ್ರ ಮೂವಿ ರಿಲೀಸ್ ಆದ್ಮೇಲೆ ನೋಡ್ಕೊಳ್ಳಿ ನೀವು ಅಂತನಾ? ಏನು ಸೀಕ್ರೆಟ್ ಹೇಳ್ಬಿಡಿ, ಯಾಕೆ ಮಾತಾಡೋದು?
ಇಲ್ಲ ಮೇಡಮ್, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಸ್ಲಮ್ಮಲ್ಲೇ, ನನಗೂ ಏನೋ ಆ ಥರ ಏನೇ ಇಲ್ಲ. ಅವರು ಬಂದ್ರೆ ನಾನು ಎಲ್ಲ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ತೀನಿ ಅಲ್ಲಿ. ಯಾಕೆಂದ್ರೆ ಸ್ಲಮ್ ಸ್ವಲ್ಪ ಕಷ್ಟ, ಅಲ್ಲಿ ತೊಂದರೆ ಜಾಸ್ತಿ ಇರುತ್ತೆ. ಅಲ್ಲಿ ಅವ್ರ ಹೋಗೋ ಕಡೆ ನಮ್ಮವ್ರು ಇರ್ತಾರೆ ಅಲ್ಲಿ ದೊಡ್ಡವರು, ಅವ್ರ ತಾವು ಒಂದ್ ಮಾತು ಹೇಳಿದ್ರೆ ಅವ್ರು ನೋಡ್ಕೊಳ್ತಾರೆ, ಯಾರು ಏನೋ ತೊಂದರೆ ಕೊಡಲ್ಲ, ಏನಿಲ್ಲ.
ಸರಿ, ಇವಾಗ ಇವ್ರಿಗೊಂದು ಟಾಸ್ಕ್ ಕೊಡೋಣ. ಇವ್ರು ಮಾತ್ ಕಡಿಮೆ ಅಲ್ವಾ, ಒಂದ್ 2 ನಿಮಿಷ ವಿಜಯ್ ಸರ್ ಬಗ್ಗೆ ನೀವು ಎಲ್ಲೂ ನಿಲ್ಲಿಸದೆ ಮಾತಾಡ್ಬೇಕು ಕಂಟಿನ್ಯೂಸ್ ಆಗಿ.
ವಿಜಯ್ ಸರ್ ಬಗ್ಗೆ 2 ನಿಮಿಷ ಮಾತಾಡ, ಸಕಾಲ ಮಾತಾಡ್ತಾನೆ ಈಗ. ಹಾ, your time starts ನಾವು.
ಹಾ, ಸ್ಟಾರ್ಟ್.
ಮೇಡಮ್ ಹೆಂಗಂದ್ರೆ ಅವರು ದೇವ್ರ ತರ,
ಹಾ,
ಯಾಕೆ ತೆಗ್ದಿದ್ದೀರಾ ಹೇಳಿ.
ಇಲ್ಲ ನಿಜ ದೇವ್ರ ತರ. ಅದು
ಓ ಹೇಳಿ.
ಯಾರಿಗೂ ಈ ತರ ಎಲ್ಲ ಚಾನ್ಸ್ ಸಿಗಲ್ಲ. ಎಷ್ಟೋ ಜನ ಪ್ರಯತ್ನ ಪಡ್ತಾರೆ, ಆದ್ರೆ ಮನೆ ಮನೆ ಮುಂದೆಲ್ಲ ಬಂದು ಪ್ರಯತ್ನ ಪಡ್ತಾರೆ. ಆದ್ರೆ ಅವರು ನಮ್ಗೆ ಇದು ಕೊಟ್ಟಿರೋದು ದೊಡ್ಡ ವಿಷಯ, ಅದು ಒಂದ್ ದೇವ್ರ ತರ ನೋಡ್ತೀನಿ ಅವ್ರನ್ನ. ಆಮೇಲೆ ನನ್ ತಂದೆ ಸ್ಥಾನ ತರ ನೋಡ್ತೀನಿ ಅವ್ರನ್ನ. ಯಾಕೆಂದ್ರೆ ಅವರು ಅಷ್ಟು ಪ್ರೀತಿಯಿಂದ ನನ್ನ ಮಾತಾಡ್ತಾರೆ. ಇನ್ನೂ ಒಂದು ಮಾತು ನನ್ನ ಬೈದಿಲ್ಲ ಮೇಡಮ್. ಸಲಗ ಸುಮಾರು ಒಂದು 5 ವರ್ಷದಿಂದ ಪರಿಚಯ ಅವರು ನನಗೆ. ಒಂದೇ ಒಂದು ಮಾತು ಏನು ಬೈದಿಲ್ಲ, ಏನಿಲ್ಲ. ಪಕ್ಕದಲ್ಲಿ ಕೂರಿಸ್ಕೊಂಡು ಅದು ಏನಿದೆ ಅದು ಒಂದು ಅಡ್ವೈಸ್ ಮಾಡ್ತಾರೆ. ಕೆಲ್ಸಕ್ಕೆ ಹೋಗೋ, ನಾನು ಕೆಲ್ಸಕ್ಕೆ ಸುಮಾರು ದಿನ ಹೋಗೋದೆ ಮನೇಲಿ ಇದ್ದೆ. ಅದೆಲ್ಲ ಅಡ್ವೈಸ್ ಮಾಡಿದ್ರು. 1,000 ರೂಪಾಯಿ ಒಂದ್ ದಿನಕ್ಕಾದ್ರೂ 1,000 ರೂಪಾಯಿ ಕೊಡಿ, ಮನೆಗೆ ಎತ್ಕೊಂಡು ಹೋಗಿ ಕೊಡು, ಯಾಕೆ ಈ ತರ ಇದೆ ಅಂತ ತುಂಬಾ ಅಡ್ವೈಸ್ ಮಾಡ್ತಾರೆ. ಆಮೇಲೆ ಮನೆಗೆ ಹೋದ್ಮೇಲೆ ಫಸ್ಟ್ ಊಟನೇ ಕೊಡೋದು ಅವರು, ಆಮೇಲೆ ಮಾತಾಡೋದು. ಮನೆಗೆ ಹೋಗ್ತೀನಿ, ಆವಾಗ ಫಸ್ಟ್ ಕೆಲಸದವ್ರು ಇದ್ದಾರಲ್ವಾ, ಫಸ್ಟ್ ಊಟ ಹಾಕು, ಆಮೇಲೆ ಮಾತಾಡೋಣ ಅಂತ. ತುಂಬಾ ಅದು ಹೇಳ್ತಾ ಇಲ್ಲ, ದೊಡ್ಡದಾಗಿದೆ, ಇಲ್ಲಿ ಪಕ್ಕದಲ್ಲೇ ಇದ್ದಾರೆ, ಸ್ವಲ್ಪ ಮಾತಾಡೋಕೆ ಒಂಥರ ಇದೆ.
ಓ ಹಾಗೆ 2 ನಿಮಿಷ ಆಯ್ತಾ?
ಆಚೆ ಇದ್ರೆ ನಾನು ತುಂಬಾ ಮಾತಾಡ್ತೀನಿ, ಯಾಕಂದ್ರೆ
2 ನಿಮಿಷ ಆಯ್ತು ಅನ್ಸುತ್ತೆ.
ಜಾಸ್ತಿನೇ ಆಯ್ತು ಮೇಡಮ್.
ತುಂಬಾ ಮಾತಾಡ್ಬೇಕಂತ ನನ್ಗೆ ಅವ್ರ ಬಗ್ಗೆ ಅಂದ್ರೆ, ಅದು ಇಲ್ಲಿ ಸ್ವಲ್ಪ ಮನೆ ತವ ಇದೀನಿ ಅಲ್ವಾ, ಸ್ವಲ್ಪ ಕಷ್ಟ. ಆಚೆ ಬಂದ್ರೆ ನಾನು ಮಾತಾಡ್ತೀನಿ, ಆಚೆ ಬಂದ್ರೆ ನಾನು ಮಾತಾಡ್ತೀನಿ ಅವ್ರ ಬಗ್ಗೆ.
ಸಪರೇಟ್ ಆಗಿ ಮಾತು ಆಚೆ.
ಇವಾಗ ಸರ್ ನ ಬಿಟ್ಟು ತುಂಬಾ ಸಹ ಕಲಾವಿದರು ತುಂಬಾ ಜನ ಆಕ್ಟ್ ಮಾಡಿದ್ದಾರೆ ನಿಮ್ ಜೊತೆ. ಮೇನ್ ವಿಲನ್ ಆಗಿರ್ಬೋದು, ಅವ್ರಗಳ ಜೊತೆ ಕೆಲಸ ಮಾಡಿದ್ ಹೇಗಿತ್ತು? ಎಲ್ರು ಹೊಸುಬ್ರೆ, ಮೇನ್ ವಿಲನ್ ಬಂದೇ ಹೊಸುಬ್ರು,
ಎಲ್ಲೂ ಹೊಸಬ್ರೆ.
ಹೌದು.
ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಮ್ಯಾಮ್, ನಾನು ಅವ್ರ ಎಫರ್ಟು, ಆಮೇಲೆ ಅವರು ಕಷ್ಟ ಬಿದ್ದಿತ್ತು. ಲಾಸ್ಟ್ ಕ್ಲೈಮ್ಯಾಕ್ಸ್ ಒಂದು ಫೈಟ್ ನಡೆಯುತ್ತೆ, ವಿಜಯಣ್ಣದು ಆಮೇಲೆ ವಿಲನ್ದು. ಆ ಫೈಟ್ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಮೇಡಮ್, ಸಿನಿಮಾ ಬಂದಾಗ ಅಷ್ಟು ಕಷ್ಟಪಟ್ಟು ಆ ಫೈಟ್ ಕಂಪೋಸ್ ಮಾಡಿ ಅವರು ಅಷ್ಟು ನೋಡಿದ್ರೆ ಒಂದು ದೈತ್ಯ ಮನುಷ್ಯ ಥರ ಕಾಣಿಸ್ತಾರೆ. ಸೊ ಅವರು ಬೀಳೋದು ಏಳೋದು ತುಂಬಾ ಕಷ್ಟ ಮೇಡಮ್. ಒಬ್ರು ಸಡನ್ ಆಗಿ ಇವ್ರು ನಾವೇ ಬಿದ್ಬಿಟ್ರೆ ಎದ್ದೊಳಗೆ ಸ್ವಲ್ಪ ಕಷ್ಟ ಪಡ್ತೀವಿ. ಅವರದೆಲ್ಲ ಏನು ಮುಜುಗರನೇ ಪಟ್ಟಿಲ್ಲ. ಎಲ್ಲಿ ಎಂತ ಎಂತ ಧೂಳಾಗಿರ್ಲಿ, ಎಂತ ಇದೇ ಆಗಿರ್ಲಿ, ಅಂದ್ರೆ ವಿಜಯಣ್ಣ ಅಂದ್ಬಿಟ್ಟು ಅಂತ ಯಾರೇ ಆಗ್ಲಿ ಮೇಡಮ್, ಅವ್ನು ಈಸಿಯಾಗಿ ಮೂಡಿಗೆ ಸೆಟ್ ಮಾಡ್ಬಿಟ್ಟು ಕರ್ಕೊಂಡ್ಬಂದ್ಬಿಡ್ತಾರೆ. ಸೊ ಅದರಿಂದ ಅವ್ರು ಈಸಿಯಾಗಿ ಮಾಡ್ತಾರೆ, ಎಂಥವ್ರೇ ಆಗ್ಲಿ ಮೇಡಮ್. ಒಂದು ಏನೋ ಒಂದು ವಸ್ತು ಕೊಟ್ಬಿಟ್ಟು ಅವ್ರ ಕೈಯಲ್ಲಿ ಏನೋ ಒಂದು ಮಾಡಿ ಅಂದ್ರೆ ಅವ್ರು ಮಾಡ್ಬಿಡ್ತಾರೆ. ಅವ್ರಿಗೆ ಅಷ್ಟು ನಾಲೆಜ್ ಇದೆ, ಅದ್ರ ಬಗ್ಗೆ ಅಷ್ಟು ಆಳವಾಗಿ ತಿಳ್ಕೊಂಡಿದ್ದಾರೆ. ಅದರಿಂದ ಅವ್ರು ಈಸಿಯಾಗಿ ಎಲ್ಲಾರ ಕಡೆ ಏನು ಏನು ಏನ್ ಬೇಕು ಅದು ತೆಗ್ಸ್ಕೊತಾರೆ. ಸೊ ಅದರಲ್ಲಿ ಒಂದು ಮಾತು ಇಲ್ಲ.
ಇಷ್ಟು ಸಿನಿಮಾದ ಇಷ್ಟು ಜರ್ನಿನಲ್ಲಿ ನಿಮ್ಗೆ ತುಂಬಾ ಮರೆಯಕ್ ಆಗದೆ ಇಲ್ಲ ಅನ್ನೋ ಸ್ಪೆಷಲ್ ಯಾವ್ದಾದ್ರು ದಿನ ಸರ್ ಜೊತೆ ಕಳೆದಿರುವಂತದ್ದು?
ಪ್ರತಿದಿನನೂ ಮರೆಯಕ್ಕಾಗಲ್ಲ. ಯಾಕೆಂದ್ರೆ ಬೆಳಿಗ್ಗೆ ಹೋಗ್ತಾ ಇದ್ವಿ, ನೈಟ್ ಎಷ್ಟೊತ್ತಾಗೋದು ಗೊತ್ತಾಗ್ತಾ ಇರ್ಲಿಲ್ಲ. ಲಾಸ್ಟ್ 7 ದಿವಸ ಮೇಡಮ್ ಒಂದು ಕ್ಲೈಮ್ಯಾಕ್ಸ್ ಶೂಟ್ ಮಾಡಿದ್ವಿ, 7 ದಿವಸನೂ ನಿಂತಿದ್ದೀವಿ
ಹೌದು, ಒಂದೇ ಜಾಗ.
ಒಂದೇ ಜಾಗದಲ್ಲಿ. ಅದ್ರ ಲಾಸ್ಟ್ ಡೇ ಬಂದು 24 ಅವರ್ಸ್ ನಿಂತಿದ್ದೀವಿ. 24 ಅವರ್ಸ್ ಶೂಟ್ ಮಾಡಿದ್ದಾರೆ. ನಾವು ಮೂರೇ ಜನ ಅಲ್ಲ, ನಮ್ಮ ಜೊತೆ ಒಂದಷ್ಟು ಜೂನಿಯರ್ ಆರ್ಟಿಸ್ಟ್ಗಳಿದ್ರು, ತುಂಬಾ ಜನ ಲೇಡೀಸ್ ಇದ್ರು, ಹೆಣ್ಮಕ್ಳಿದ್ರು, ದೊಡ್ಡವರಿದ್ರು. ವಿಜಯ್ ಸರು ಕಾಲ್ ಗೇಟ್ ಮಾಡ್ಕೊಂಡು 7 ದಿನ ಫೈಟ್ ಮಾಡಿದ್ದಾರೆ. ಆ ಕ್ಲೈಮ್ಯಾಕ್ಸ್ ನೀವು ನೋಡಿದಾಗ ಅವ್ರ ಎಫರ್ಟ್ ಎದ್ದು ಕಾಣುತ್ತೆ. ಅದು ಲೈಫಲ್ಲಿ ಮರೆಯೋಕ್ಕಾಗಲ್ಲಪ್ಪ. 24 ಅವರ್ಸ್ ಎಲ್ಲಾರ್ಗೂ ನಿದ್ದೆಯಲ್ಲಿ ತೇಲ್ತಾ ಇದ್ವಿ, ಹಂಗೂ ನಿಂತಿದ್ವಿ. ಅದು ಮೋಸ್ಟ್ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್.
ಇವಾಗ ಏನು 4 ಸಾಂಗ್ ರಿಲೀಸ್ ಆಗಿದೆಯಲ್ಲ, ಬೇರೆ ಸಾಂಗ್ ಕಂಪೇರ್ ಮಾಡಿದ್ರೆ ಸ್ವಲ್ಪ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ. ಯಾರ್ ಬಾಯಲ್ಲಿ ನೋಡಿದ್ರು ಬೂಮ್ ಬೂಮ್ ಬೆಂಗಳೂರು ಆಗಿರ್ಬೋದು, ಕೋನ್ರೆ ಓನೆ ಆಗಿರ್ಬೋದು.
ಹೌದು ಹೌದು,
ಅದು ಕೋನ್ರೆ ಓನೆ ಅಂತೂ ಫಸ್ಟ್ ರಿಲೀಸ್ ಆದಾಗಂತೂ ಗೊತ್ತಿಲ್ಲದವರೆಲ್ಲ ಸರ್ಚ್ ಏನಿದೆ ಸಾಂಗ್ ಅಂತೆಲ್ಲ ಸರ್ಚ್ ಮಾಡಿ ನೋಡಿದ್ದು ಉಂಟು.
ಸಿಕ್ಕಾಪಟ್ಟೆ
ಇಷ್ಟು ಹಿಟ್ ಸಾಂಗ್ಗಳು ಸತತವಾಗಿ ಸಿಗ್ತಾ ಇದೆ ನಿಮ್ಮ ಸಿನಿಮಾದಲ್ಲಿ, ಅದೊಂಥರ ಪ್ರೌಡ್ ಫೀಲ್ ಇದ್ದೇ ಇರತ್ತೆ ಆಬ್ವಿಯಸ್ಲಿ.
ಖಂಡಿತ. ಅದು ಚರಣ್ ರಾಜ್ಗೆ ಮತ್ತೆ ಚರಣ್ ರಾಜ್ ಟೀಮು ಲಿರಿಸಿಸ್ಟು ಮತ್ತೆ ವಿಜಯ್ ಸರ್ ಲಿರಿಕ್ಸ್ ಅವರು ಬರ್ದಿದ್ದಾರೆ. ತುಂಬಾ ಕಡೆ ವಿಜಯ್ ಸರ್ ಲಿರಿಕ್ಸ್ ಇದೆ, ಅವ್ರ ಪಾಪ ಅವ್ರ ಹೆಸರನ್ನು ಮೆನ್ಷನ್ ಮಾಡಿಲ್ಲ ಅಷ್ಟೇ. ತುಂಬಾ ಐಡಿಯಾಸ್ ಅವರು ಕೊಟ್ಟಿದ್ದಾರೆ. ಚರಣ್ ಸರ್ ಇವ್ರ ಕಾಂಬಿನೇಷನ್ ಹೆಂಗೆ ಸಲಗ ಸೂಪರ್ ಡೂಪರ್ ಇಟ್ಟು ಅದಕ್ಕಿಂತ ಏನೋ ಬೆಟರ್ ಕೊಡ್ಬೇಕಲ್ಲ, ಹಂಗಾಗಿ ಭೀಮಾ ಕೊಟ್ರು. ಅವರಿಬ್ರು ಕಾಂಬಿನೇಷನ್ ಬಂದ್ರೆ ಮೆಗಾ ಹಿಟ್ ಅಂತ ಫಿಕ್ಸ್ ಅದು.
ಆಗಸ್ಟ್ 9ಗೆ ಸಿನಿಮಾ ರಿಲೀಸ್ ಆಗ್ತಿದೆ, ಏನ್ ಹೇಳ್ತೀರಾ ವೀಕ್ಷಕರಿಗೆ?
ಆಗಸ್ಟ್ 9 ದಯವಿಟ್ಟು ಪ್ರತಿಯೊಬ್ರು ಫ್ಯಾಮಿಲಿ ಜೊತೆ ಬಂದು ನೋಡಿ. ಇದು ಫ್ಯಾಮಿಲಿ ನೋಡುವಂತ ಸಿನಿಮಾ. ಯಾಕೆ ಅಂದ್ರೆ ಒಂದು ಒಳ್ಳೆ ಸಂದೇಶ ಇರೋಂಥ ಸಿನಿಮಾ. ಆ ಸಂದೇಶ ಎಲ್ಲ ಸಿನಿಮಾದಲ್ಲಿ ಕೊಟ್ಟಿರ್ಬೋದು, ಇಲ್ಲ ಅಂತ ನಾ ಹೇಳಲ್ಲ. ಆದ್ರೆ ಇದನ್ನ ತುಂಬಾ ಹತ್ರವಾಗಿ ನೋಡಿ, ಲೈವ್ ಆಗಿ ನೀವು ನೋಡಿದ್ರೆ ಹೆಂಗ್ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಆ ಎಕ್ಸ್ಪೀರಿಯನ್ಸ್ ಭೀಮಾದಲ್ಲಾಗುತ್ತೆ. ಯಾರು ಡ್ರಗ್ಸ್ ತಗೋಬೇಡಿ, ತಗೊಂಡ್ರೆ ಏನಾಗುತ್ತೆ, ಅದೇ ಈ ಸಿನಿಮಾದ ತುಂಬಾ ಸ್ಟ್ರಾಂಗ್ ಕಂಟೆಂಟ್. ಅದು ಒಂದು ಕಂಟೆಂಟು. ಅದ್ರ ಜೊತೆ ಎಂಟರ್ಟೈನ್ಮೆಂಟ್ ಪಾರ್ಟ್ ಇದೆ, ಫೈಟ್ ಇದೆ, ಡ್ಯಾನ್ಸ್ ಇದೆ, ನಗಿಸ್ತಾರೆ, ಅಳಿಸ್ತಾರೆ, ಪ್ರತಿಯೊಬ್ಬರಿಗೂ ಹತ್ರ ಆಗ್ತಾರೆ. ಅದಕ್ಕೆ ಎಲ್ಲಾರನ್ನೂ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ದಯವಿಟ್ಟು ಎಲ್ಲಾರು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ.
ಮೇಡಮ್, ಆಗಸ್ಟ್ 9ಕ್ಕೆ ಸಿನಿಮಾ ರಿಲೀಸ್ ಆಗ್ತಾಯಿದೆ. ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದೊಂದೇ, ಒಂದು ಕುಟುಂಬ ಅಂದಮೇಲೆ ಎಲ್ಲರೂ ಇರ್ತಾರೆ, ತಂದೆ ತಾಯಿ ಮಕ್ಕಳು, ಆಮೇಲೆ ಅವ್ರ ಫ್ರೆಂಡ್ಸು, ಅವ್ರಿಗೆ ಟೀಚರ್ಸ್ ಇರ್ತಾರೆ. ಎಲ್ಲರೂ ಬಂದ್ಬಿಟ್ಟು ಕುತ್ಕೊಂಡು ನೋಡೋಂಥ ಸಿನಿಮಾ ಭೀಮಾ. ಯಾಕಂದ್ರೆ ಅದ್ರಲ್ಲಿ ಒಂದು ಒಳ್ಳೆ ಒಳ್ಳೆ ವಿಷಯ ಇದೆ, ಒಳ್ಳೆ ಒಂದು ಸೋಷಿಯಲ್ ಮೆಸೇಜ್ ಇದೆ. ಸೊ ಅದು ನೀವು ನೋಡಾದ್ಮೇಲೆ ಒಂದು ಒಂದು ಏನನ್ನ ಅದ್ರಲ್ಲಿ ಇರೋದು ಏನಾದರೂ ಒಂದು ನಿಮ್ಮ ಲೈಫಲ್ಲಿ ನಡೆದಿದ್ರೆ ನಿಮ್ಗೆ ಅನ್ಸುತ್ತೆ ಅದು, ಓ ಹಿಂಗಾಗಿದೆ, ಅದರಿಂದ ಹೆಂಗೆ ಆಚೆ ಬರ್ಬೋದು ಅಂದ್ಬಿಟ್ಟು ಅದು ಮೆಸೇಜ್ ಕೊಟ್ಟಿದ್ದಾರೆ. ಸೊ ಈ ವಿಷಯಕ್ಕೋಸ್ಕರ ಬಂದು ನೋಡಲೇಬೇಕು ಸಿನಿಮಾ ಅಂತ ನಾನು ಕೇಳ್ಕೊಂತೀನಿ.
ಮಾತಾಡ್ತೀರಾ?
ಅದೇ ಸೇಮ್.
ಹೇಳಿ ಹೇಳಿ.
ಏನ್ ಅದೇ ಸೇಮ್ ಮುಟ್ಬಿಟ್ಟು ಸೇಮ್ ಪಿಂಚ್ ತರ ಹೇಳು.
ಅದೇ.
ಅದೇ.
ಆಗಸ್ಟ್ 9 ಎಲ್ಲಾರು ಬಂದು ನೋಡಿ.
ನೀವು ಬಂದ್ ನೋಡಿ.
ನೋಡಿ, ನೀವು ಬಂದು ನೋಡಿ, ಎಲ್ಲಾರು ನೋಡಿ, ಚೆನ್ನಾಗಿರುತ್ತೆ ಫಿಲಮು, ಒಳ್ಳೆ ಮೆಸೇಜ್ ಇದೆ.
ನಾವು ನೋಡ್ತೀವಿ.
ತಿರ್ಗಾ ನೆಕ್ಸ್ಟ್ ಮೂವಿಗೆ ಮೀಟ್ ಆಗೋಣ.
ಅದೇ ಅಲ್ಲ, ಅದ್ರಲ್ಲಾದ್ರೂ ಮಾತಾಡಿದ್ರೆ ಅಥವಾ ಹಿಂಗೆ ಸುಮ್ನೆ ನಿಂತ್ಕೊಂಡ್ಬಿಡ್ತೀರಾ?
ಇಲ್ಲ, ಮಾತಾಡಿ, ತುಂಬಾ ಮಾತಾಡಿ.
ಮಾತಾಡಿದೀರಲ್ಲ, ಸರಿ. ನೀವ್ ಏನ್ ಮಾತಾಡಿದಾರ ಅದ್ರದ್ದು ನೋಡ್ಬೇಕು ನಾವು ಮೂವಿನಲ್ಲಿ.
ಒಂದ್ ನಿನ್ಗೋಸ್ಕರ ನೋಡ್ತೀನಿ ಅಂತ ಹೇಳ್ತಾರೆ.
ಅಲ್ಲ, ಇಲ್ಲಂತೂ ಮಾತಾಡ್ತಿಲ್ಲ, ಅಟ್ಲೀಸ್ಟ್ ಮೂವಿಯಲ್ಲಾದ್ರೂ ಏನಾದ್ರು
ಅಲ್ಲ, ಅಲ್ಲಿ ನೋಡಿ, ಸ್ವಲ್ಪ ಮಾತಾಡಿದ್ದೀನಿ.
ಮಾತಾಡಿದ್ದೀರಲ್ಲ. ಸರಿ, ನೀವು ಏನ್ ಮಾತಾಡಿದಾರ ಅನ್ನೋದ್ರು ನೋಡಕ್ ಮೂವಿ ನೋಡೋಣ. ನಿಮ್ ಸಿನಿಮಾ ರಿಲೀಸ್ ಆಗ್ತಿದೆ, ಆಲ್ the best. ಒಳ್ಳೆ ಸಕ್ಸಸ್ ಅನ್ನ ಕಾಣ್ಲಿ ಸಿನಿಮಾ.
Thank you.
Thank you, ಇದುವರೆಗೂ ನಿಮ್ ಸಿನಿಮಾ ಬಗ್ಗೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕೆ ತುಂಬಾ thank
Thank you.
Thank you madam, thank you.
you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.